ಹಲೋ ಫುಡ್ಡೀಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಒಂದು ಗೋಧಿ ಹಿಟ್ಟನ್ನು ಬಳಸ್ಕೊಂಡು ಒಂದು ಸ್ವೀಟ್ ಮಾಡೋಣ. ಇದಕ್ಕೆ ಏನು ಹೆಸರು ಅಂತ ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಇದನ್ನು ಯಾವ ರೀತಿ ಮಾಡೋದು, ಚೆನ್ನಾಗಿ ಬಂತಾ ಚೆನ್ನಾಗಿ ಬಂದಿಲ್ವಾ ನೋಡೋಣ. ಒಂದು ಬಟ್ಲಲ್ಲಿ ನಾನು ಗೋಧಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಅದನ್ನು ನಾನು ಒಂದು ಪಾತ್ರೆ ಬಿಸಿ ಆದಮೇಲೆ ಅದನ್ನು ಡ್ರೈ ಆಗಿ ಹಾಗೇ ಕೆಂಪುಗೆ ಆಗೋ ಥರ ಹುರ್ಕೊಳ್ಳೋಣ. ಲೋ ಫ್ಲೇಮಲ್ಲೇ ಹುರ್ಕೊಂಡ್ರೆ ಒಳ್ಳೆಯದು, ಸೀದೋಗಲ್ಲ. ಈ ಥರ ಆದಾಗ ಈಗ ಸ್ವಲ್ಪ ಕೆಂಪಾಗೆ ಆಗಿ ಸ್ವಲ್ಪ ಸ್ಮೆಲ್ ಬರುತ್ತೆ. ಆವಾಗ ಅದನ್ನೆಲ್ಲ ಆದಮೇಲೆ ಅದೇ ಕಪ್ಪಿಗೆ ನಾನು ಎತ್ಕೋತಾ ಇದ್ದೀನಿ. ಇದೆಲ್ಲ ಎತ್ಕೊಂಡು ಫುಲ್ ಆದಮೇಲೆ ನಾನು ಅದೇ ಪಾತ್ರೆಗೆ ತುಪ್ಪ ಹಾಕೋತಾ ಇದ್ದೀನಿ. ತುಂಬ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡ್ರೆ ಸಾಕು. ಇದಕ್ಕೆ ಸ್ವಲ್ಪ ಅದೆಲ್ಲ ಕರಗಿದ ನಂತರ ನಾನಿಲ್ಲಿ ಗೋಡಂಬಿ ಹಾಕೋತಾ ಇದ್ದೀನಿ. ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲಿ ನನಗೆ ಸ್ವಲ್ಪನೇ ಮಾಡ್ತಾ ಇರೋದ್ರಿಂದ ಇಷ್ಟು ಸಾಕು. ಸೊ ಆ ಗೋಡಂಬಿ ಕೂಡ ಗೋಲ್ಡ್ ಕಲರ್ ಬಂದಮೇಲೆ ಒಂದು ಬೌಲ್ಗೆ ತಕ್ಕೊಳ್ಳೋಣ. ಅದ್ರ ಜೊತೆಗೆ ನಾನಿಲ್ಲಿ ತುಂಬಾ ಕಡಿಮೆ ಹಾಕಿದ್ದೀನಿ ದ್ರಾಕ್ಷಿನ, ಏಕೆಂದರೆ ಅಷ್ಟು ಇಷ್ಟ ಆಗಲ್ಲ ನನಗೆ. ಆದ್ದರಿಂದ ಅದನ್ನು ಸ್ವೀಟ್ಸ್ ಇರುತ್ತಲ್ವ, ಅದರಿಂದ ಅಷ್ಟು ಮಾತ್ರ ಹಾಕ್ಕೊಂಡಿದ್ದೀನಿ. ಶಾಸ್ತ್ರಕ್ಕೆ ಅಂತಾರಲ್ಲ ಆ ಥರ. ಅದು ಹಾಕಿದ ಮೇಲೆ ಅದೇ ತುಪ್ಪಕ್ಕೆ ಹುರಿದಿಟ್ಕೊಂಡಿರೋವಂಥ ಗೋಧಿ ಹಿಟ್ಟಿತ್ತಲ್ಲ ಅದನ್ನು ಹಾಕ್ಕೊಂಡು ಮತ್ತೆ ಆ ತುಪ್ಪದಲ್ಲಿ ಹುರ್ಕೊಳ್ಳೋಣ. ಇದು ಕೂಡ ಚೆನ್ನಾಗಿ ಸ್ಮೆಲ್ ಬರೋ ಥರ ಹುರ್ಕೋಬೇಕಾಗುತ್ತೆ. ಲೋ ಫ್ಲೇಮಲ್ಲೇ ಮಾಡಿ ಇದನ್ನು, ಇಲ್ಲಾಂದರೆ ಸೀದೋಗ್ಬಿಟ್ರೆ ಬೇರೆ ಥರ ಆಗ್ಬಿಡುತ್ತೆ. ಅದು ಫ್ಲೇಮ್ ಕಡಿಮೆ ಮಾಡಿಬಿಟ್ಟು ಇನ್ನೊಂದು ಪಾತ್ರೆಗೆ ಒಂದು ಬೌಲು ಹಸಿಟ್ಟು ಏನು ತೊಗೊಂಡಿದ್ದೆ ಅದೇ ಬೌಲಲ್ಲೇ ಒಂದು ಕಪ್ಪು ಪುಡಿ ಬೆಲ್ಲ ತೊಗೊಂಡಿದ್ದೀನಿ. ಮತ್ತು 2 ಬೌಲು ನೀರು ಹಾಕ್ಕೊತಾ ಇದ್ದೀನಿ. ಆ 2 ಬೌಲಲ್ಲಿ ನೀರು ಹಾಕಿದ ನಂತರ ಬೆಲ್ಲ ಕರಗೋವರೆಗೂ ಅದನ್ನು ಕಾಯಿಸ್ಕೋಬೇಕಾಗುತ್ತೆ. ಇಲ್ಲಿ ಪಾಕ ಎಲ್ಲ ಏನು ಅಗತ್ಯ ಇಲ್ಲ. ಅದು ನೀರು ಕರಗಿದ ನಂತರ ಆ ನೀರನ್ನ ಸೋಸ್ಕೊಂಡು ನಾವು ಬೆಲ್ಲದ ಉರಿತಾ ಇದ್ವಲ್ಲ ತುಪ್ಪದಲ್ಲಿ, ಅದಕ್ಕೆ ಆ ಬೆಲ್ಲದ ನೀರನ್ನು ಹಾಕ್ಕೊಳ್ಳೋಣ. ಅದುವಾಗ ನೀವು ತುಂಬ ಲೋ ಫ್ಲೇಮಲ್ಲಿ ಇಟ್ಕೊಂಡ್ರೆ ಒಳ್ಳೆಯದು. ಇದಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತಳ ಹತ್ತೋದು ಏನೂ ಆಗಲ್ಲ, ಗಂಟು ಕೂಡ ಆಗಲ್ಲ, ಇದು ಆರಾಮಾಗಿ ಹಾಕೋಬೋದು. ಇದನ್ನ ಹಾಕ್ಬಿಟ್ಟು ನೀಟಾಗಿ ಲೋ ಫ್ಲೇಮಲ್ಲೇ ಮಿಕ್ಸ್ ಮಾಡ್ತಾನೆ ಇದ್ದರೆ, ಕೈ ಬಿಡ್ದಂಗೆ ಮಿಕ್ಸ್ ಮಾಡ್ತಾಯಿದ್ರೆ ಈ ಥರ ಕನ್ಸಿಸ್ಟೆನ್ಸಿಗೆ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಅದು ಮಾಡ್ತಾ ಮಾಡ್ತಾ ನೀಟಾಗಿ ಪಾತ್ರೆಗೆ ಏನೂ ಅಂಟ್ಕೊಳ್ಳಲ್ಲ.
ಇಲ್ಲಿ ನಾನು ಮಾಡಬೇಕಾದ್ರೆ ಸ್ವಲ್ಪ ಗಟ್ಟಿ ಆಯಿತು, ಇನ್ನೂ ಸ್ವಲ್ಪ ತೆಳ್ಳ ಇದ್ದರೆ ನೀಟಾಗಿ ಕನ್ಸಿಸ್ಟೆನ್ಸಿಯಾಗಿ ಈ ಥರ ಕಾಣಿಸ್ತತೆ, ಮಿಕ್ಸ್ ಮಾಡೋಕ್ಕೂ ಚೆನ್ನಾಗಿರುತ್ತೆ. ಸೊ ನೆಕ್ಸ್ಟ್ ನೀವು ಮಾಡಬೇಕಾದ್ರೆ ಒಂದು ಸ್ವಲ್ಪ ಕ್ವಾಂಟಿಟಿ ನೀರನ್ನ ಜಾಸ್ತಿ ಹಾಕ್ಕೊಡಿ. ಇದೆಲ್ಲ ಆದಮೇಲೆ ಮೊದಲೇ ಹುರಿದಿಟ್ಕೊಂಡಿರೋ ಅಂಥ ತುಪ್ಪದಲ್ಲಿ ಗೋಡಂಬಿ ದ್ರಾಕ್ಷಿನ ಅದಕ್ಕೆ ಹಾಕೋತಾ ಇದ್ದೀನಿ. ಅದನ್ನ ಹಾಕ್ಕೊಂಡು ನೀಟಾಗಿ ಅದನ್ನು ಮತ್ತೆ ಮಿಕ್ಸ್ ಮಾಡಿಕೊಂಡ್ರೆ ಈ ಸ್ವೀಟ್ ಕೂಡ ರೆಡಿ ಆಯಿತು. ನೀವು ಬೇಕು ಅಂದರೆ ನೀಟಾಗಿ ಒಂದು ಬೌಲ್ಗೆ ಹಾಕ್ಕೊಂಡು ಬಿಸಿ ಇದ್ದಾಗಲೇ ಶೇಪ್ ಕೂಡ ಕೊಡ್ಬೋದು, ಇಲ್ಲ ನಮಗೆ ಬೇಡ ಅಂದರೆ ಹಾಗೆ ಕೂಡ ತಿನ್ಬೋದು. ನಾನು ಶೇಪ್ ಕೂಡ ಕೊಟ್ಟಿಲ್ಲ. ಈಗ ಇದು ರೆಡಿಯಾಗಿದೆ. ಬಿಸಿ ಬಿಸಿ ಇದ್ದಾಗಲೇ ತಿಂದರೆ, ಮಕ್ಕಳಿಗೂ ಕೊಟ್ಟರೆ ತುಂಬಾ ಖುಷಿ ಪಡ್ತಾರೆ. ದಿನಕ್ಕೊಂದು ಸ್ವೀಟು ಅಂತ ಮಾಡಿ ಕೊಡ್ತಾಯಿರಿ. ಓಕೆ, ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋ ಜೊತೆ ನಾನು ಬರ್ತೀನಿ.